ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಆರನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗಿಂತ ಮೊದಲು ನಮ್ಮ ವಿಡಿಯೋನ ನೋಡೋದಕ್ಕಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಕತೆ ಕತೆ ಚಿತ್ರಕತೆ ಚಟುವಟಿಕೆ ಒಂದು. ಚಿತ್ರಗಳನ್ನು ಗಮನಿಸಿ ನೀಡಿರುವ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಬರೆಯಿರಿ. ಇಲ್ಲಿ ನೋಡ್ರಿ, ಒಂದು ನದಿ ಐತಿ, ನದಿಯ ದಡದಲ್ಲಿ ಒಂದು ಮರ ಐತಿ, ಆಲದ ಮರ. ಅಲ್ಲಿ ಪಾರಿವಾಳ ತ ಗೂಡು ಕಟ್ಕೊಂಡು ಜೀವನ ಮಾಡಾಕತ್ತೈತಿ. ನೆಕ್ಸ್ಟ್ ನದಿಯಲ್ಲಿ ಒಂದು ಇರುವೆ ಬಿದ್ದೈತಿ, ಅದನ್ನು ಪಾರಿವಾಳ ನೋಡುತ್ತಾ ಆ ನದಿಯಲ್ಲಿ ಬಿದ್ದಂಥ ಇರುವೆಯನ್ನು ರಕ್ಷಣೆ ಮಾಡಕ್ಕೆ ಒಂದು ಎಲಿನ ಹಾಕ್ತೈತಿ. ಇರುವೆ ಏನು ಮಾಡತ್ರಿ, ಎಲೆ ಮೇಲೆ ಬಂದು ದಡ ಸೇರುತ್ತಾ. ನಂತರ ಒಬ್ಬ ಬೇಟೆಗಾರ ಬೇಟೆ ಆಡಾಕತ್ತಾನ. ಇಲ್ಲೇನು ಕೊಟ್ರ, ಕೆಲವು ವಾಕ್ಯಗಳನ್ನು ಕೊಟ್ಟಾರ. ವಾಕ್ಯಗಳು ಹಿಂದೆ ಮುಂದೆ ಅದಾವ್ರಿ, ಅವು ಉಲ್ಟಾ ಪಲ್ಟಾ ಅದಾವ. ಆ ವಾಕ್ಯಗಳನ್ನು ಸರಿಯಾಗಿ ಕ್ರಮಬದ್ಧವಾಗಿ ಜೋಡಿಸಿ ಬರಿಬೇಕು. ಇಲ್ಲಿ ಕೆಳಗೆ ಖಾಲಿ ಜಾಗ ಬಿಟ್ಟಾರ, ನಾನು ನಂಬರ್ ಹಾಕೀನಿ ಒಂದು ಎರಡು ಮೂರು ನಾಲ್ಕು ಅಂತೇಳಿ. ಆ ನಂಬರ್ ಪ್ರಕಾರ ನೀವು ಅವನ್ನ ಬರಿಬೇಕು. ಆಮೇಲೆ ಮೊದಲನೇ ವಾಕ್ಯ ಏನು ಬರ್ತೈತಪ್ಪ ಅಂದ್ರೆ, ಒಂದನೇದ್ದು, ಒಂದು ಕಾಡಿನಲ್ಲಿ ನದಿಯ ಪಕ್ಕದಲ್ಲಿ ಆಲದ ಮರವಿತ್ತು, ಆ ಮರದಲ್ಲಿ ಪಾರಿವಾಳ ವಾಸವಾಗಿತ್ತು ಅನ್ನೋದು ಒಂದನೇ ಸೆಂಟೆನ್ಸ್. ಎರಡನೇದು ಏನು ಬರ್ಬೇಕಪ್ಪ ಅಂದ್ರೆ, ಬೇಡನೊಬ್ಬ ಪಾರಿವಾಳವನ್ನು ಕೊಲ್ಲಲು ತನ್ನ ಬಾಣವನ್ನು ಗುರಿ ಇಟ್ಟಿದ್ದನು. ಆಗ ಆ ಇರುವೆ ಬೇಡನ ಕಾಲನ್ನು ಕಚ್ಚಿ ಬಾಣದ ಗುರಿಯನ್ನು ತಪ್ಪಿಸಿತು, ಪಾರಿವಾಳದ ಪ್ರಾಣವನ್ನು ಕಾಪಾಡಿತು. ಎರಡನೇ ಸೆಂಟೆನ್ಸ್ ಬರಿಬೇಕ್ರಿ. ನೆಕ್ಸ್ಟ್ ಮೂರನೇ ಸೆಂಟೆನ್ಸ್ ಏನು ಬರಿಬೇಕು, ಆ ಪಾರಿವಾಳವು ನದಿಯಲ್ಲಿ ತೇಲುತ್ತಾ ಮುಳುಗುತ್ತಾ ಇದ್ದ ಇರುವೆಯೊಂದನ್ನು ನೋಡಿತು. ನದಿಯೊಳಗೆ ತೇಲ್ತಾ ಮುಳುಗ್ತಾ ಇರ್ತಕ್ಕಂಥ ಇರುವೆಯನ್ನು ಪಾರಿವಾಳ ನೋಡುತ್ತಂತ ಮೂರನೇ ಸೆಂಟೆನ್ಸ್. ನಾಲ್ಕನೇದು ಏನು ಬರಿಬೇಕ್ರಿ, ಆ ಇರುವೆಯನ್ನು ಬದುಕಿಸಲೆಂದು ಪಾರಿವಾಳವು ಒಂದು ಎಲೆಯನ್ನು ಅದರ ಮೇಲೆ ಹಾಕಿತ್ತು. ಒಂದು ಎಲೆನ ಹಾಕ್ತೈತಿ ರಕ್ಷಣೆ ಮಾಡಕ್ಕೆ. ಐದನೇದೇನು, ಆ ಎಲೆಯ ಸಹಾಯದಿಂದ ಇರುವೆಯು ದಡ ಸೇರಿ ಪಾರಿವಾಳಕ್ಕೆ ಕೃತಜ್ಞತೆ ಸಲ್ಲಿಸಿತು. ಆರನೇದು ಲಾಸ್ಟ್ನೇ ಪಾಯಿಂಟ್ ಏನು ಬರಿಬೇಕು, ಉಪಕಾರಕ್ಕೆ ಪ್ರತ್ಯುಪಕಾರ ಮಾಡಬೇಕು. ಉಪಕಾರ ಯಾರಾದ್ರೂ ನಮಗೆ ಉಪಕಾರ ಮಾಡಿದ್ರೆ ಅದಕ್ಕೆ ಪ್ರತ್ಯುಪಕಾರವನ್ನು ಮಾಡಬೇಕು. ಇದನ್ನ ಸೆಂಟೆನ್ಸ್ ಅದಾವಲ್ರಿ, ಇಲ್ಲಿ ಕೆಳಗೆ ಜಾಗ ಕೊಟ್ಟಾರ, ನಾನು ನಂಬರ್ ಹಾಕಿನಿ ಒಂದು ಎರಡು ಮೂರು ಅಂಥೇಳಿ. ಈ ಕಡೆ ನಾಲ್ಕು ಐದು ಆರು ಅಂತೈತಿ, ಆರು ಸೆಂಟೆನ್ಸ್ ಅದಾವು. ಆರು ಸೆಂಟೆನ್ಸ್ನ ನೀವು ಬರೀರಿ. ಚಟುವಟಿಕೆ ಎರಡು, ಕೊಟ್ಟಿರುವ ಚಿತ್ರಗಳನ್ನು ನೋಡಿ ನಿಮ್ಮ ಮಾತುಗಳಲ್ಲಿ ಕಥೆಯನ್ನು ಬರೆದು ಕತೆಗೆ ಸರಿಹೊಂದುವ ಶೀರ್ಷಿಕೆಯನ್ನು ನೀಡಿ. ಈ ಚಿತ್ರಗಳನ್ನೆಲ್ಲ ಗಮನಿಸಿದ್ರೆ ಗೊತ್ತಾಗುತ್ತಾ ಕಾಗೆಗೆ ನೀರಡಿಕೆ ಆಗೈತಿ. ಇದ್ರ ಶೀರ್ಷಿಕೆ ನೀರಡಿಸಿದ ಕಾಗೆ. ಈ ಕಥೆನ ಈ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಕಥೆನ ಬರಿಬೇಕು. ಇಲ್ಲಿ ಕೆಳಗೆ ಬರ್ದೀನಿ ನೋಡ್ರಿ. ಒಂದು ದಿನ ಒಂದು ಕಾಗೆ ನೀರಡಿಕೆಯಿಂದ ದಾಹ ತೀರಿಸಿಕೊಳ್ಳಲು ನೀರನ್ನು ಹುಡುಕುತ್ತಿತ್ತು. ಆ ಕಾಗೆಗೆ ಎಲ್ಲೂ ನೀರು ಸಿಗಲಿಲ್ಲ. ದೂರದಲ್ಲಿ ಒಂದು ಬಿಂದಿಗೆ ಕಂಡಿತು. ಆ ಬಿಂದಿಗೆಯ ಕೆಳಭಾಗದಲ್ಲಿ ನೀರು ಇದ್ದವು. ಆಗ ಕಾಗೆ ಒಂದು ಉಪಾಯವನ್ನು ಮಾಡಿತು. ಸುತ್ತಮುತ್ತಲಿನ ಕಲ್ಲುಗಳನ್ನು ಬಿಂದಿಗೆಯ ಒಳಗೆ ಹಾಕಿತು. ನೀರು ಮೇಲೆ ಬಂದಿತು. ಕಾಗೆ ನೀರು ಕುಡಿದು ಸಂತೋಷದಿಂದ ಹಾರಿಹೋಯಿತು. ಈ ಒಂದು ಕಥೆಯ ಶೀರ್ಷಿಕೆ ನೀರಡಿಸಿದ ಕಾಗೆ ಅಥವಾ ಬಾಯಾರಿದ ಕಾಗೆ.
ಚಟುವಟಿಕೆ ಮೂರು, ನೀವು ಕೇಳಿರುವ ಕತೆಗಳ ಹೆಸರನ್ನು ಪಟ್ಟಿ ಮಾಡಿ. ನೀವು ಕೇಳಿರ್ತಲ್ಲ ಕತೆಗಳನ್ನ ಅದ್ರ ಪಟ್ಟಿ ಹೆಸರನ್ನ ಪಟ್ಟಿ ಮಾಡ್ರಿ ಅಂದರ ಮೊಲ ಮತ್ತು ಆಮೆಯ ಕತೆ, ನರಿ ಮತ್ತು ಆನೆಯ ಕತೆ, ನೀರಡಿಸಿದ ಕಾಗೆಯ ಕತೆ, ಪುಣ್ಯಕೋಟಿಯ ಕತೆ, ಕಿಂದರ ಜೋಗಿಯ ಕತೆ, ಅಕ್ಬರ್ ಮತ್ತು ಬೀರ್ಬಲನ ಕತೆಗಳು. ಈ ಎಲ್ಲ ಕತೆಗಳನ್ನು ನಾವು ಕೇಳಿವಿ. ಐದನೇ ಪಾಯಿಂಟ್, ಶಬ್ದಕೋಶ ತೆರೆಯೋಣ. ಚಟುವಟಿಕೆ ಒಂದು, ಕೊಟ್ಟಿರುವ ಪದಗಳಿಗೆ ಶಬ್ದಕೋಶದ ಸಹಾಯದಿಂದ ಅರ್ಥ ಹುಡುಕಿ ಬರೆಯಿರಿ. ಮಾದರಿ: ಬಾನು, ಆಕಾಶ, ಗಗನ. ಇಳೆ, ಭೂಮಿ, ಧರೆ, ಪೃಥ್ವಿ, ಅವನಿ ಇನ್ನು ಮುಂತಾದ ಪದಗಳ ಅರ್ಥ ಸಿಗ್ತಾವ್ರಿ. ಚಳುವಳಿ, ಯುದ್ಧ, ಹೋರಾಟ, ಕದನ. ಸ್ಮರಿಸು, ನೆನಪಿಸಿಕೊಳ್ಳುವುದು, ನೆನಪಿಸಿಕೋ. ಕುಣಿಗೋಲು, ಇದು ನಂಗೆ ಗೊತ್ತಾಗೋಲ್ರಿ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ನೆಕ್ಸ್ಟು ಪೊರೆ, ಕಣ್ಣಿಗೆ ಪೊರೆ ಬಂದೈತೆ ಅಂತಾರಲ್ಲ, ಪೊರೆ ಅಂದ್ರೆ ಮಸುಕಾಗಿರುವುದು, ಅಸ್ಪಷ್ಟವಾಗಿ ಗೋಚರವಾಗುವುದಕ್ಕೆ ನಾವು ಪೊರೆ ಅಂತ ಕರಿತೀವಿ. ಬೇರೂರು, ಶಾಶ್ವತವಾಗಿ ನೆಲೆ ನಿಲ್ಲುವುದು, ಶಾಶ್ವತವಾಗಿ ನೆಲೆ ಊರುವುದಕ್ಕೆ ಬೇರೂರು ಅಂತ ಕರಿತೀವಿ. ನೆಕ್ಸ್ಟ್ ಒನ್ನು ಪೋಷಕ, ತಂದೆ ತಾಯಿ, ಪಾಲಕ. ಉಲ್ಲಂಘಿಸು, ಕಡೆಗಣಿಸುವುದು, ಪರಿಗಣಿಸದಿರುವುದು. ಸಂಭ್ರಮ, ಸಡಗರ, ಸಂತೋಷ. ಕಚೇರಿ, ಕೆಲಸ ಮಾಡುವ ಸ್ಥಳ. ದಾರ್ಶನಿಕ, ಮೇಧಾವಿ, ಬುದ್ಧಿವಂತ, ಪ್ರವೀಣ, ನಿಪುಣ ಅಂತವ್ರಿಗೆ ನಾವು ದಾರ್ಶನಿಕರಂತ ಕರಿತೀವಿ. ಚಟುವಟಿಕೆ ಎರಡು, ಕೊಟ್ಟಿರುವ ಪದಗಳನ್ನು ಅಕಾರಾದಿಯಾಗಿ ಜೋಡಿಸಿ ಬರೆಯಿರಿ. ಇಲ್ಲಿ ಕೆಲವೊಂದಿಷ್ಟು ಪದಗಳನ್ನ ಕೊಟ್ಟಾರ. ಈ ಪದ ಪದಗಳಲ್ಲಿ ನಾವು ಅಕಾರಾದಿ ಅಂದ್ರೆ ಅ ಶಬ್ದದಿಂದ ಚಲೋ ಆಗ್ಬೇಕು. ಅ, ಆ, ಇ, ಈ ಕ್ರಮವಾಗಿ ಅಕಾರಾದಿಯಾಗಿ ಶಬ್ದಗಳನ್ನ ಬರೀರಿ ಅಂತ ಹೇಳ್ಯಾರ. ಈ ಶಬ್ದಗಳನ್ನ ಬರೆಯಕ ಈ ಕಡೆ ನೆಕ್ಸ್ಟ್ ಪೇಜ್ ಒಳಗೆ ಜಾಗ ಕೊಟ್ಟಾರ್ರಿ. ಇಲ್ಲಿ ನಂಬರ್ ಹಾಕಿಲ್ಲ, ಈ ನಂಬರ್ ಪ್ರಕಾರ ನಾ ಇಲ್ಲಿ ಬರ್ದೀನಿ, ಅವನ್ನ ಹೇಳ್ತೀನಿ ಈಗ. ಮಾದರಿ ಅಕ್ಷರ, ಅಕ್ಷರ, ಆಡಳಿತ, ಇಂಚರ, ಅ, ಆ, ಇ ಆತ. ಉತ್ಸವ, ಋಷಿ. ನೆಕ್ಸ್ಟ್ ಕುಟುಂಬ, ಕೋಗಿಲೆ. ಮತ್ತು ಒಮ್ಮಕ ರು ಆದಮೇಲೆ ಕ ಬಂದ್ರಲ್ರಿ ಅನ್ಬೋದು ನೀವು. ಅಲ್ಲಿ ಕೊಟ್ಟಿರ್ತಕ್ಕಂಥ ಶಬ್ದಗಳಲ್ಲಿ ರು ಆದಮೇಲೆ ಕ ಶಬ್ದನ ಬರುತ್ತೆ. ನೆಕ್ಸ್ಟ್ ಕು ಆದಮೇಲೆ ಕೋ ಬರುತ್ತೆ, ಕುಟುಂಬ, ಕೋಗಿಲೆ. ನೆಕ್ಸ್ಟ್ ಗ ಬರುತ್ತೆ, ಗೌರವ. ನೆಕ್ಸ್ಟ್ ಚ, ಚತುರತೆ, ಜಾತ್ರೆ, ಪಟ್ಟಣ, ಮನ್ವಂತರ, ಮೆರವಣಿಗೆ. ಮ ಆದಮೇಲೆ ಮೇ ಬರುತ್ತೆ, ಅದಕ್ಕೋಸ್ಕರ ಮನ್ವಂತರ ಫಸ್ಟ್ ಬರ್ದೀನಿ, ಮೆರವಣಿಗೆ ಸೆಕೆಂಡ್ ಬರ್ದೀನಿ. ಸಮರ್ಥ, ಹಳ್ಳಿ. ಅಲ್ಲಿ ಕೊಟ್ಟಿರ್ತಕ್ಕಂಥ ಶಬ್ದಗಳಲ್ಲಿ ನಾವು ಅಕಾರಾದಿಯಾಗಿ ಶಬ್ದಗಳನ್ನ ಬರೀರಂದ್ರೆ ಆ ಥರ ಬರ್ದೀನಿ ಇಲ್ಲೇ. ಲಿಂಗ ವಚನಗಳನ್ನು ಅರಿಯೋಣ. ಚಟುವಟಿಕೆ ಒಂದು, ಕೊಟ್ಟಿರುವ ಪದಗಳಲ್ಲಿ ಲಿಂಗ ಪ್ರಭೇದಗಳನ್ನು ವಿಂಗಡಿಸಿ ಬರೆಯಿರಿ. ಇಲ್ಲಿ ಕೆಲವೊಂದಿಷ್ಟು ಪದಗಳನ್ನ ಕೊಟ್ಟಾರ, ಆ ಪದಗಳಲ್ಲಿ ನಾವು ಲಿಂಗ ಪ್ರಭೇದವನ್ನ ಮಾಡಿ ಬರಿಬೇಕಂದ್ರೆ ಅಂದ್ರ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗದ ಶಬ್ದಗಳನ್ನು ಹುಡುಕಿ ಬರಿಬೇಕು. ಒಂದು ಮಾದರಿ ಕೊಟ್ಟಾರ. ಪುಲ್ಲಿಂಗದೊಳಗ ತಂದೆ ಬರ್ತಾ, ಸ್ತ್ರೀಲಿಂಗದೊಳಗ ಸುನೀತ, ನಪುಂಸಕಲಿಂಗದಾಗ ಪುಸ್ತಕ ಕೊಟ್ಟಾರ. ನಾನು ಫಸ್ಟ್ ಪುಲ್ಲಿಂಗದ ಪದಗಳನ್ನ ಹೇಳ್ತಾ ಹೋಗ್ತೀನಿ ರೀ. ರಮೇಶ, ಅಣ್ಣ, ಗಂಡು, ಸೈನಿಕ, ಗಾಯಕ, ರೈತ, ಮಾವ, ತಾತ, ಶಿಕ್ಷಕ. ನೆಕ್ಸ್ಟ್ ಒನ್ ಈಶ್ವರ, ಅರಸ. ಇವಿಷ್ಟು ಪುಲ್ಲಿಂಗದಲ್ಲಿ ಬರ್ತಾವು. ನೆಕ್ಸ್ಟ್ ಸ್ತ್ರೀಲಿಂಗದೊಳಗೆ ಬರ್ತಕ್ಕಂಥ ಶಬ್ದಗಳು ಸುನೀತ, ತಾಯಿ, ಶಿಕ್ಷಕಿ, ಶಾರದ, ಅಜ್ಜಿ, ಅಕ್ಕ, ಚಿಕ್ಕಮ್ಮ, ಅತ್ತಿಗೆ, ಅತ್ತೆ, ಜಯಶ್ರೀ, ಹೆಣ್ಣು.
ನಪುಂಸಕಲಿಂಗ ಪುಸ್ತಕ, ದೂರದರ್ಶನ, ಹಸು, ಹಿಮಾಲಯ ಪರ್ವತ, ಹುಲಿ, ಕಿಟಕಿ, ಬಾಗಿಲು, ಗಂಗಾ ನದಿ, ಗಡಿಯಾರ, ನೀರು, ನಕ್ಷತ್ರ. ಹಾಗಾದರೆ ನಾವು ಹೇಗೆ ಗುರುತಿಸ್ಬೇಕು ಪುಲ್ಲಿಂಗ ಅಂದ್ರೆ ಏನಪ್ಪ ಅಂದ್ರೆ ಪುರುಷ ಸೂಚಕ ಹೆಸರುಗಳನ್ನು ತಿಳಿಸುವಂತಹ ಎಲ್ಲ ಪದಗಳಿಗೆ ನಾವು ಪುಲ್ಲಿಂಗ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ಸ್ತ್ರೀಲಿಂಗ ಅಂದ್ರೆ ಏನಪ್ಪ ಅಂದ್ರೆ ಸ್ತ್ರೀಯರನ್ನು ಸೂಚಿಸಲು ಬಳಸ್ತಕ್ಕಂಥ ಪದಗಳಿಗೆ, ಹೆಸರುಗಳಿಗೆ ನಾವು ಸ್ತ್ರೀಲಿಂಗ ಅಂತ ಕರಿತೀವಿ. ನೆಕ್ಸ್ಟ್ ನಪುಂಸಕಲಿಂಗ ಅಂದ್ರೆ ಹೆಣ್ಣು ಅಲ್ಲ ಗಂಡು ಅಲ್ಲದ ಇರ್ತಕ್ಕಂಥ ವಸ್ತುಗಳಾಗಿರ್ಬಹುದು, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ನಿರ್ಜೀವ ವಸ್ತುಗಳಾಗಿರ್ಬೋದು, ಅವುಗಳನ್ನ ನಾವು ನಪುಂಸಕಲಿಂಗ ಅಂತ ಕರಿತೀವಿ. ಎಲ್ಲ ಪ್ರಾಣಿಗಳು ನಪುಂಸಕಲಿಂಗದಾಗ ಬರ್ತಾವು. ವಸ್ತುಗಳು, ಬೆಟ್ಟ, ಗುಡ್ಡ ಅವೆಲ್ಲ ಏನು ಬರ್ತಾವ್ರಿ? ನಪುಂಸಕಲಿಂಗದಲ್ಲಿ ಕಂಡು ಬರ್ತಾವು. ಚಟುವಟಿಕೆ ಎರಡು, ನೀಡಿರುವ ವಾಕ್ಯಗಳನ್ನು ಓದಿ ಅದರಲ್ಲಿ ಗೆರೆ ಎಳೆದಿರುವ ಪದಗಳಿಗೆ ಲಿಂಗ ಬದಲಿಸಿ ಬರೆಯಿರಿ. ಮೊದಲನೇ ಪಾಯಿಂಟು, ಹುಡುಗನು ಆಟವನ್ನು ಆಡುತ್ತಿದ್ದಾನೆ. ಇಲ್ಲಿ ಹುಡುಗನು ಅನ್ನೋ ಪದಕ್ಕೆ ಗೆರೆ ಎಳೆದಾರ, ಇದು ಪುಲ್ಲಿಂಗ ಐತಿ, ನಾವು ಇದನ್ನ ಸ್ತ್ರೀಲಿಂಗ ಬರಿಬೇಕು. ಹುಡುಗಿಯು, ಹುಡುಗಿಯು ಅಂತ ಬರಿಬೇಕು. ನೆಕ್ಸ್ಟ್, ವಿದ್ಯಾರ್ಥಿನಿ ಪುಸ್ತಕವನ್ನು ಓದುತ್ತಿದ್ದಾಳೆ. ವಿದ್ಯಾರ್ಥಿನಿ ಅನ್ನೋದು ಸ್ತ್ರೀಲಿಂಗ, ನಾವು ಪುಲ್ಲಿಂಗ ಮಾಡಬೇಕು, ವಿದ್ಯಾರ್ಥಿ. ನನ್ನ ಅಣ್ಣ ನನಗೆ ತಿಂಡಿಯನ್ನು ತಂದನು. ಅಣ್ಣ ಅನ್ನೋದು ಪುಲ್ಲಿಂಗ, ನಾವು ಅಕ್ಕ ಅಂತ ಬರಿಬೇಕು, ಸ್ತ್ರೀಲಿಂಗ. ಚಿಕ್ಕಮ್ಮ ಜಾತ್ರೆಗೆ ಹೋದಳು, ಇದು ಸ್ತ್ರೀಲಿಂಗ ಐತಿ, ನಾವು ಪುಲ್ಲಿಂಗ ಚಿಕ್ಕಪ್ಪ ಬರಿಬೇಕು. ಅಪ್ಪನು ಅಡುಗೆಯನ್ನು ಮಾಡುವನು, ಅಪ್ಪ ಪುಲ್ಲಿಂಗ, ನಾವು ಸ್ತ್ರೀಲಿಂಗ ಬರಿಬೇಕು, ಅಮ್ಮನು. ನೆಕ್ಸ್ಟ್ ಚಟುವಟಿಕೆ ಮೂರು, ಚಿತ್ರಗಳನ್ನು ನೋಡಿ ಸೂಕ್ತವಾದ ಪದಗಳನ್ನು ಬರೆಯಿರಿ. ಇಲ್ಲಿ ಒಂದ ಚಿತ್ರ ಐತಿಲ್ರಿ, ಚೆಂಡು ಅಂತ ಬರಿಬೇಕು. ಎರಡು ಚೆಂಡುಗಳದಾವು, ಚೆಂಡುಗಳು ಅಂತ ಬರಿಬೇಕು. ಏಕವಚನ ಮತ್ತು ಬಹುವಚನದ ಪರಿಕಲ್ಪನೆಯನ್ನ ಮೂಡಿಸ್ತಾಕ ಹೊಂಟಾರ ಇದ್ರೊಳಗ. ನೆಕ್ಸ್ಟ್ ನಕ್ಷತ್ರ, ನಕ್ಷತ್ರಗಳು. ಆನೆ, ಆನೆಗಳು. ಮಗು, ಮಕ್ಕಳು. ನೆಕ್ಸ್ಟ್ ಲಾಸ್ಟ್ ಒನ್ ಮರ, ಮರಗಳು. ಚಟುವಟಿಕೆ ನಾಲ್ಕು, ಕೊಟ್ಟಿರುವ ಪದಗಳಿಗೆ ವಚನವನ್ನು ಬದಲಿಸಿ ಬರೆಯಿರಿ. ಗಿಡ, ಗಿಡಗಳು, ಏಕವಚನ ಐತಿ, ಬಹುವಚನದ ಬರ್ದೀನಿ. ತಮ್ಮ, ತಮ್ಮಂದಿರು, ಏಕವಚನ ಐತಿ, ಬಹುವಚನ ಮಾಡೀನಿ. ಹುಡುಗಿಯರು, ಹುಡುಗಿ, ಇದು ಬಹುವಚನ ಐತಿ, ಇಲ್ಲಿ ಏಕವಚನ ಬರ್ದ್ವಿ. ಅಕ್ಕ, ಅಕ್ಕಂದಿರು. ಲೋಟಗಳು, ಲೋಟ. ಮನೆ, ಮನೆಗಳು. ಮಾವಂದಿರು, ಮಾವ. ಹಣ್ಣುಗಳು, ಹಣ್ಣು. ಹಬ್ಬ, ಹಬ್ಬಗಳು. ಗೆಳೆಯ, ಗೆಳೆಯರು. ಏಕವಚನ ಇದ್ರೆ ಬಹುವಚನದ ಬರಿಬೇಕ್ರಿ, ಬಹುವಚನ ಇದ್ರೆ ಏಕವಚನದ ಬರಿಬೇಕು. ವಚನವನ್ನು ಬದಲಿಸಿ ಅಂದ್ರೆ ಏಕವಚನ ಅಂದ್ರೆ ಕೇವಲ ಒಂದು ವಸ್ತುವನ್ನು ಮಾತ್ರ ಸೂಚಿಸುತ್ತಾ, ಬಹುವಚನ ಅಂದ್ರೆ ಒಂದಕ್ಕಿಂತ ಹೆಚ್ಚು ವಸ್ತುಗಳನ್ನು ಸೂಚಿಸುತ್ತೆ. ಎರಡು, ಮೂರು, ಹತ್ತು ಎಷ್ಟು ಬೇಕಾದರೂ ಇರ್ಬೋದು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.